ತಿರುಗುವ ಮಂದಿ. ಮಿಕ್ಕ್ಯಾದು ಬಾಳ ಜಗದಾಗ. ರ್ಯಾಕಿ ಬಲತ ಮ್ಯಾಲ ಹಕ್ಕಿ ಇರತದಂಗ ಗೂಡಿನ್ಯಾಗ, ಅರ್ಥವಿಲ್ಲದೆ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನ್ಯಾಗ.
ಸ್ವಕೀಲೆ ತಿರುಗುವ ಮಂದಿ ಮಿಕ್ಕ್ಯಾರ ಬಾಳ ಜಗದಾಗ. ಸ್ವಕೀಲೆ ತಿರುಗುವ ಮಂದಿ ಮಿಕ್ಕ್ಯಾರ ಬಾಳ ಜಗದಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ. ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯುವುದೊಮ್ಮೆ ಕಾಡಿನಾಗ.
ಮಾಳಿಂಗರಾಯ ಭಂಡಾರ ಹೊಟ್ಟಾನ ದೈಗೊಂಡ ಗೌಡಾಗ, ಭಕ್ತಿದಿಂದ ಹೋಗಿ ಹೊಡಿಯಂದ ಹೊಲ ಮನೆಯಾಗ. ಬೀಳ ಬಿದ್ದ ಹೊಲ ಎಲ್ಲ ಬಿತ್ತನ ಗೌಡ ಆವಾಗ, ಸಾವಿರಾರು ಚೀಲ ಬೆಳೆದು ಮನೆಯಾಗ ಹಚ್ಚಲಕ ಇಲ್ಲ ಜಾಗ. 12 ಎತ್ತಿನ ಒಕ್ಕಲತನ ಓ 12 ಎತ್ತಿನ ಒಕ್ಕಲತನ ಒಂಟಿ ಕುದರಿಯ ಪಾಗ, ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರತದಂಗ ಗೂಡಿನ್ಯಾಗ, ಅರ್ಥವಿಲ್ಲದೆ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನ್ಯಾಗ.
ಸೊಕ್ಕಿಲ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ. ಸೊಕ್ಕಿಲ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ. ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಕೇಳಿ ಕರೆ ದೇವರ ಮಾಳಿಂಗರಾಯ ಭಂಡರ ಕೊಟ್ಟಾನು ದೈಗೊಂಡ ಗೌಡಾಗ. ಭಕ್ತಿದಿಂದ ಹೋಗಿ ಹೊಡಿಯದ ಹೊಲ
ಸನಿಯಾಗ.
ಗುರು ಕರುಣೆಯಿಂದ ಸಿರಿತಾನ ಹೊಳ್ಳಿ ಬಂದ ಮ್ಯಾಲ 7 ದಿನದ ಹಬ್ಬ ಹಾಕಂದ ಕ್ವಾಣೂರ ಮಠದ ಒಳ್ಳೆದಂದ ಗೌಡ ಓ ಒಳ್ಳೆದಂದ ಗೌಡ ಬಂದನ ಹತ್ತಿ ಕುದುರೆಯ ಮ್ಯಾಲ ರಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ. ಭಕ್ತಿದಿಲ್ಲದ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಸೊಕ್ಕಿಲ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ. ಸೊಕ್ಕಿಲ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ.
ಏ
ರೆಕ್ಕೆ ಬಲತ ಮ್ಯಾಲ ಹಕ್ಕಿ ಇರ್ತದಂಗ ಗೂಡಿನಾಗ. ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಶೀಲ ಎಂಬುದು ಗೌಡಗ ಶುರುವಾಯಿತ ಕೇಳರಿ ದೊಡ್ಡ ರೋಗ. ಲಿಂಗ ಇಲ್ಲದವರಿಗೆ ಬರದಂಗ ಮಾಡಿದ ಭೂಮ್ಯಾಗ. ಮಾಳಿಂಗರಾಯ ಮನೆಗೆ ಬಂದರ ಕೋನ ಹಿಡಿಯಲಿಲ್ಲ ಮರೆತ ಬೇಗ. ಮುಳ್ಳ ಒಣಕಿ ಹಿಡದು ಹೊಡಿಲಾಕ ಹೋಗಿದ ಮಾಳಪ್ಪಗ. ಮಾಯವಾದ ಮಾಳಿಂಗರಾಯ ಮಾಯ ಹೋದ ಮಾಳಿಂಗರಾಯ ಬೃತ್ತನ ಗುರವಿನ ಪಾದಿಗ. ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರ್ತದ ಹೆಂಗ ಗೂಡಿನ್ಯಾಗ, ಅರ್ಥವಿಲ್ಲದೆ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನ್ಯಾಗ.
ಸ್ವಕೀಲೆ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ. ಸ್ವಕೀಲೆ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ. ರೆಕ್ಕೆ ಬಲತ ಮ್ಯಾಲ ಹಕ್ಕಿ ಇರತಾದಂಗ ಗೂಡಿನಾಗ. ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನಾಗ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ.
ಹೌದು.
ಇನ್ನ ಕೊನೆ ರಾಶಿ ಉಳ್ದದ ಈಗ.
ಹಾ ಹಾ, ಕೊನೆ ರಾಶಿ ಉಳ್ದದ.
2 ಮಿನಿಟ್ದಾಗ ಮಾತು ಮುಗಿಸಿ ಖ್ಯಾಲಿ ಮುಂದುವರ್ಸೋದದ.
ಓಡಿಸೋದದ್ರಿಪ್ಪ.
ಜಿಗಜಾಣವ್ರಿಗೆ ಉತ್ನಾಳದವ್ರಿಗೆ ದೊಡ್ಡ ಬಡದಾಟ ಹತ್ತಿ ಅದಿಲ್ಲಿ.
ಹಾ ಹಾ, ಎಂತ ಬಡ್ದಾಟ ಹತ್ತದ್ರಿ ಗೌಡ್ರ?
ಮಸ್ತಕದು ಮತ್ತು ಪುಸ್ತಕದು.
ಹೌದ್ ಹೌದು.
ಹೌದಿಲ್ರಿ?
ಹೌದ್ರಿ, ಬಡಿಗೆಲ್ಲಾರ ಬಡ್ದಾಟ.
ಹೌದು. ನಮ್ಮ ಬಾಬಾ, ನಮ್ಮಪ್ಪ.
ಹಾ ಹಾ, ಯಾರಪ್ಪ ನಿಮ್ಮ ಅಪ್ಪ? ಮಲ್ಲಿಕಾರ್ಜುನ ಮಾಸ್ತರ.
ಮಲ್ಲಿಕಾರ್ಜುನ ಮಾಸ್ತರ, ನಮ್ಮಣ್ಣ ಸಾತಲ್ಗೈ ರಾಮಣ್ಣ.
ರಾಮಣ್ಣ ಚಲೋ ಅದನಾದ್ರು.
ಅವ್ರು ಹ್ಯಾಂಗ್ ಮಾಡ್ಯಾರ ಹೇಳೇನು ಒಂದ್ ಮಾತು ಹೇಳ್ತ ವಚನದ ಅದಕ್ಕ.
ಏನ್ ಮಾಡನ್ರಿ?
ಚಿತ್ತವಿಲ್ಲದ ಗುಡಿ ಸುತ್ತಿದರೆ ಏನ ಫಲ?
ಏನು ಫಲ?
ಭತ್ತಿಲ್ಲ ಕಣದೊಳಗ ಎತ್ತ ಸುತ್ತಿ ಸುತ್ತಿ ಸತ್ತಂತೆ ಸರ್ವಜ್ಞ.
ಸತ್ತಂತೆ ಸರ್ವಜ್ಞ.
ಚಿತ್ತ ಇಲ್ಲಾರ್ದೆ, ಧ್ಯಾನ ಇಲ್ಲಾರ್ದೆ, ರಾಮಲಿಂಗ ಮುತ್ಯ ಬೀರ್ಲಿಂಗ ಮುತ್ಯನ ಮೇಲೆ ಭಕ್ತಿ ಇಲ್ಲಾರ್ದೆ 108 ಸುತ್ತ ಹಾಕಿದ್ರೆ ಎಂದರೆ ಒಲ್ತಾಯನು?
ಹಾ ಹಾ. ಏನಿಲ್ಲ.
ತಾಸುಗಟ್ಲೆ ಬಡಿವಾರ ಮಾತು ಹೇಳಿದ್ರ ವಿಷಯ ಏನು ಹಿಂಜದಂಗ ಹಾಕದನು?
ಏನ್ ಹಿಂಜದಂಗ ಮಾಡ್ಲಿಲ್ಲ ಇವ್ರು.
ಏನ್ ಮಾತಾಡಿದ್ರಿ ನೀವು?
ಏನು ಇಲ್ಲ.
ನಾ ನಿಮಗ ಪ್ರಮಾಣ ಒಂದ ಮಾತ ಬಡ್ಡಿ ಹೆಚ್ಚಿ ಕೇಳಿನಿ. ಏನ್ ಕೇಳಿನಿ?
ಏನ್ ಕೇಳಿದೇವ್ ಗೌಡ್ರ?
ನಾರದ ಮಹರ್ಷಿ.
ಹೌದು.
ನಾರದ ಮಹರ್ಷಿ ಹಿಂದ 4 ಮಂದಿ ರಾಮಾಯಣ ಹೇಳ್ಯಾರ. ಇವ ಐದನೇದವಾನ, ಇವನಿಗಿದ್ದ ಬೆಲೆ ಅವ್ರಿಗೆ ಯಾಕಿಲ್ಲ ಅಂತ ಕೇಳಿನ. ಅವರು ಮಸ್ತಕದವ್ರೆ, ಇವನು ಮಸ್ತಕದವನೇ ಅಂತ ನೀ ಹೇಳಿದಿ.
ಹೇಳಿದಿ.
ವಾಲ್ಯಾಕೋಳಿಗೆ ವಾಲ್ಮೀಕಿ ಋಷಿ ಅಂತ ಬೆಲೆ ಬಂದದ, ಹಿಂದ ಅವ್ರಿಗೆ ಯಾಕೆ ಬಂದಿಲ್ಲ ಅಂತ ಇಷ್ಟು ಮಾತು ಕೇಳಿನಿ.
ಕೇಳಿದೇವ್ ಮಾತ.
ಹೈದಿರೇನ್ ಸನಿ ಅದಕ್ಕ?
ಹೈದಿಲ್ಲ, ಏನ್ ಮೂರ್ ಹಾದಿ ಮಣ್ಣು ಹೈದಿಲ್ಲ.
ಅದು ಬಿಡು, ನಾ ನಮ್ಮ ಹಾಲ ಮತ್ತು ನಮ್ಮ ಅಪ್ಪನ್ ಹೇಳಿದ್ರು.
ಮುಂದಿನ ಹಿಡಿ. ಆ ಹೇಳಿದೆವು.
ವೀರಪ್ಪ, ನೀವೆಲ್ಲಾ ಹಾಲುಂಡ ದೈವ ಹಾಲ ಮತ್ತದವರು.
ಹೌದ್.
ಅನ್ಯ ವಿಷಯ ಹೇಳಿದ್ರ ಬಿಡ್ರಿ, ಹಾಲು ಮತ್ತದ ಇತಿಹಾಸ ಹೇಳಿದ. ನೀಲಿ ಹೊತ್ತಿಗೆ ನೋಡಿ ಬೀರಪ್ಪ ಏನ್ ಮಾಡ್ಯಾನ?
ಹೌದ್. ಏನ್ ಮಾಡ್ಯಾನ?
ಗುರು ರೇವಣ ಸಿದ್ದನ ಹಬ್ಬ ಹಾಕ್ಯಾನ.
ಹೌದ್.
ದೇವಲೋಕದಿಂದ ಬಂದಿರ್ತ, ಕೈಲಾಸದಿಂದ ಬಂದಿರ್ತಕ್ಕಂತ ಸನದ ಓದಿ ಕ್ವಾಣೇಶ್ವರ ದೈತನ ಹೊಡೆದಾನ ಅಂತ ನಾ ಹೇಳಿನಿ.
ಹೇಳಿದೆವು.
ಏನ್ ಹೇಳ್ತಾನ ನಮ್ಮ ಬಾಬಾ? ಏನ್ ಹೇಳ್ತಾನ ಅದಕ್ಕ?
ಅವನ ತಲಿ ಒಳಗ ಬಂದಿಲ್ಲೇನು ಅವನ ಮಸ್ತಕದೊಳಗ? ಠೀಕ್ ಅದ, ಮಸ್ತಕದೊಳಗ ಬಂದಾದಪ್ಪ.
ಹಾ ಹಾ.
ಬರ್ದಿಡ್ಲಿಕ್ಕೆ ಏನ್ ಫಳ ಮಿತ್ತು ನಾ ಕೇಳ್ತೀನಿ.
ಏನಿತ್ತು ಕೊಳಾಮ?
ಒಂದೇ ಮಾತ ಬಡೇ ನೋಡ್ರಿ, ಸಮಜೆ ತೋ ಬಾಲ್ ಸೆ ಬಾರಿಕ್ ನಾ ಸಮಜೆ ತೋ ಮುಸಲ್ ಸೆ ಬಡ ಆಗ್ತದ.
ಬಡ.
ನಾ ಹೇಳು ಮಾತೇ ನಿಮ್ಗೆ ಅರ್ಥ ಆಗಿಲ್ಲ.
ಹಾ ಹಾ.
ನಾ ಏನ್ ಹೇಳಿದ, ಸಮಯ ಹೋದಂಗ ನಿನ್ನ ಸ್ಮರಣ ಶಕ್ತಿ ಕಮ್ಮ ಆತದ.
ಹೌದ್.
ಆ ಸ್ಮರಣ ಶಕ್ತಿ ಕಮ್ಮ ಐತಂದ್ರ ಅದು ಬರೆದಿಟ್ಟದ ವಿಷಯ ಹಾಳಾಗ್ತದ, ತೆರೆಯಾಗಿದ್ದ ವಿಷಯ ಹಾಳಾಗ್ತತೆ, ಬರೆದಿಡ್ಬೇಕಾಗ್ತದ. ನೀ ಹೋದೆ ಅಂದ್ರುನು ನಿನ್ನ ಮಕ್ಳು ಮೊಮ್ಮಕ್ಳು 10 ತೆಲಿಯ ತನಕ 100 ತೆಲಿಯ ತನಕ ಉಪಯೋಗ ಬರ್ತದ.
ಹೌದು.
ಅದಕ್ಕಾಗಿ ಬರೆದಿಡ್ಬೇಕಾಗ್ಯದ.
ಹಾ ಹಾ.
ನಿಂದು ಸಾಟಿ ಬುದ್ಧಿ ನಾಟಿ ಅಪ್ಪ.
ಹೌದಾ?
ನೀ ಏನ್ ಹಿಂದ ಮೆರವಣಿಗೆ ತಕೊಂಡಿದ್ ನೋಡು, ನಿಂದ ಏನದು ವಿಷಯ ನಿನ್ ಬಲಿ ಇತ್ತು ನೋಡು, ಆ ಭಾಂಡವಲಿಗಿಲ್ಲ.
ಹಾ ಹಾ. ಹಾ. ಇಲ್ಲ ಇಲ್ಲ.
ಯಾಕ? ನಿನ್ನಲ್ಲಿ ಅದು ಮರಣ ಶಕ್ತಿದು ನರ ಕಮ್ಮಾಗ್ಯಾವ ಈಗ.
ಇಲ್ಲ, ಕಮ್ಮಾಗ್ಯಾವ.
ಅದಕ್ಕೆ ಹೇಳುದದ ಮಸ್ತಕದ ಅಂದ ಹೊಯ್ತ ಅಂದ್ರು ಪುಸ್ತಕದಾಗ ಉಳಿತೈತೆ, ಪುಸ್ತಕ ಬರೆದಿಟ್ಟಾರ.
ಹಾ ಹಾ. ಬರೆದಿಟ್ಟದ.
ನಾವೊಂದು ಮಾತು ಹೇಳಿದ, ಉತ್ತಾರ ಹೊಂದು ಉತ್ತಾರದೊಂದು ಮಾತು ಹೇಳಿದ.
ಏನ್ ಹೇಳಿದೆವು? ಹಾ ಹಾ.
ಹೇಳಾನ ಏನ್ ಕೇಳ್ತಾ ನಮ್ಮಪ್ಪ, ನಾ ಬಡ್ಡಿ ಹಚ್ಚಿ ಮಾತಾಡೋಣ, ಠಂಗ್ ಠಂಗ್ ಹಾರಾಡಲ್ಲ.
ಹಾ ಹಾ. ಬಾಟಿ ಹಚ್ಚ.
ಬ್ರಹ್ಮಾಂಡ ಪರಮಾತ್ಮ ತಯಾರು ಮಾಡ್ಯಾನ, ತಾರಾಜುಗದ ಪರಮಾತ್ಮ ಬ್ರಹ್ಮಾಂಡ ತಯಾರು ಮಾಡ್ಯಾನ.
ಹಾ.
ಬ್ರಹ್ಮಾಂಡದ ಉತ್ತಾರ ಎಲ್ಲಿ ಅದ? ಯಪ್ಪ ನೀ ಏನ್ ಮಾಡಿ ಕೆಲ್ಸ ಗೊತ್ತೇನು?
ನನ್ನ ಹಡದಪ್ಪನೇ.
ನೀ ಏನ್ ಮಾಡಿದ ಗೊತ್ತೇನು?
ಆ.
ಕಬ್ಬ ಕೊಡದ ಮೇಲೆ ನೀರು ಬರಕಿದ್ 40 ವರ್ಷ ದಿನ.
ನೀರ್ ಹಾಕಿ ಬರೇ ನೀರ.
ಎಟ್ ಹುಚ್ಚರಂಗ್ ಮಾತಾಡ್ಲಗತ್ತಿ. ಸಣ್ಣವಾಗಿ ನಾ ನಿನಗ್ ಬುದ್ಧಿ ಹೇಳ್ಬೇಕು. ಹಾಲುಂಡ ದೈವ ಇಲ್ಲಿ ಅವನಿಗೆ ಒಬ್ನಿಗೆ ಕೈ ಹಿಡಿದು ಎಬಸು. ಬ್ರಹ್ಮಾಂಡದ ಉತ್ತಾರ ಆದೇನಿಲ್ಲ ಅವ್ರಿಗೆ ಕೇಳು.
ಮಸ್ತಕದಾಗ ಇಟ್ಕೊಂಡ್ ಇಟ್ಕೊಂಡ್ ಇವ್ರ ತಲೆನ್ ಕೂದ್ಲೇ ಹೋಗ್ಯಾವ.
ಬ್ರಹ್ಮಾಂಡದ ಉತ್ತಾರ ಇಲ್ಲ. 18 ಮಹಾಪುರಾಣದಾಗ ಭವಿಷ್ಯತ್ ಪುರಾಣ ಬರ್ತದ. 18ನೇ ಪುರಾಣ, 18ನೇ ಪುರಾಣದ ಅಂದ ಭವಿಷ್ಯತ್ ಪುರಾಣ ತೆರೆದು ನೋಡು.
ಹಾ ಹಾ. ತೆರೆದು ನೋಡು ಪಕ್ಕ ಕಣ್ಣ.
ಬ್ರಹ್ಮಾಂಡದ ಘನತ, ಬ್ರಹ್ಮಾಂಡದ ಕ್ಷಮತ, ಬ್ರಹ್ಮಾಂಡದ ಕ್ಷೇತ್ರಫಲ, ಬ್ರಹ್ಮಾಂಡ ಎಟ್ಟದ ಅನ್ನೋದು ಉತ್ತಾರಿ ಭವಿಷ್ಯತ್ ಪುರಾಣದಾಗದ.
ಹೌದಾ? ಹೌದ್. ಆದ ಆದ.
ಎಲ್ಲಿ ಹೇಳಗತ್ತಿ?
ಹಾ ಹಾ.
ಸುಮ್ ಕ್ವಾಣಗಪ್ಪದ ನನ್ನ ಹತ್ತಿರ ಚಾ ಮಾಡವ್ರಿದ್ದೇವತ್ತೆ ಹಂಗ ಹಂಗಲ್ಲ.
ಹಾ ಹಾ. ಹಿಂಗಾಗೆ ತಲೆನ್ ಕೂಲ್ ಹೋಗ್ಯಾವ್ರಿಗೆ.
ಹಾ, ಏ ರಾಮಣ್ಣ, ನಿನಗ ಒಡಕ ಡಬ್ಬ ಮೇಲೆ ಬಿಡು, ಕಾಯ್ದ ತೇವಿ ಮೇಲೆ ಕುಣ್ಸಾವ್ರ ಇದ್ದಿತ್ತ ನಾ ನಿನಗ ಸಮಯ ಇಲ್ಲ ನಿಮಗ.
ಹೌದ್ ಹೌದ್ ಹೌದ್. ಹಾ ಹಾ.
ಈ ಕುಸ್ತಿ ನೋಡುದದ ಮತ್ತ ಈ ಕುಸ್ತಿ ಆಯ್ತಾಗದ
ಇವ್ರ ಏನ್ ಮಾಡ್ಲಕತ್ತಾರ? ಚಂತನ್ ದುಡಿದು ಬಂದು ಗಂಡಗ್ ಮಕ್ಕೊಂದ್ ಗಂಡಗ್ ಎಬ್ಬಸ್ಲಕತ್ತಾರ ಇವ್ರು. ಅವ ನೋವು ಮಾಡ್ಲಾರೆ ಮಕ್ಕೋತನ ಹೊಳ್ಳಿ.
ಅದಕ್ಕ ಬಹಳ ಮಾತ್ ಹೇಳಾರ್ದೆ ದಮ್ರಿ. ಹಾಲ್ ಮತ್ತು ಸಿದ್ಧಾಟಿಗೆದವ್ರು ಬಹಳ ಶಾಂತ ಹೇಳಿ. ಏ ಒಂದ್ ಮಾತ್ರಿ ದೈವದಿಟ್ಟು ವಿನಂತಿ ಅದ ನಿಮಗ, ಒಂದೇ ಮಾತ್, ಒಂದ್ ಮಿನಿಟ್ ನಾ ವಿಷಯ ಮುಗಿತದ ನೋಡ್ರಿ. ಹಾಲು ಮತ್ತದ ವಿಷಯ ನಾವ್ ಹೇಳಿದ್ದೆವು.
ಹೌದ್ ಹೌದ್.
ನಾ ಹೇಳಿ ಏನ್ ಹೇಳಿದ್ರಿ?
ಏನ್ರಿಪ್ಪ?
ನಮ್ ದೈವಕ್ ಹೂ ಅನ್ಸುನಿ ಹೇಳಿ, ನನ್ ತಕರಾರಿಲ್ಲ ಅಂದಿದ್.
ಹಾ ಹಾ. ಹೌದ್ ಹೌದ್.
ಯಾಕೆ ಬಿಟ್ಟೆಪ್ಪ? ನೀ ಶಾಣ್ಯಾವಿಲ್ಲ, ಸಿದ್ಧಾಡಿಗೆ ಚೂರ್ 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 ಮಾಡಿ ಹೇಳವಿಲ್ಲ.
ಯಾಕ್ರಿ? ಹೌದ್. ಹೇಳವ.
ಯಾಕೆ ಹೇಳಿಲ್ಲ? ನಿನ್ನ ಮಸ್ತ ಕೆಲ್ಸ ಕೊಡ್ಲಿಲ್ಲ ಅಂತ ಹೇಳಿಲ್ಲ? ಏನ್ ಬೇಕಾಗಿ ಬಿಟ್ಟಿನಿ?
ಹಾ ಹಾ. ಹೌದಾ?
ಬೇಕಲ್ಲ.
ಬೇಕಲ್ಲದ ಕಾರಣ.
ಆಟ ಹಚ್ಚಿರಿ.
ಹಂಗಲ್ಲ ದಗದ. ನಿನಗೊಂದು ಮಾತು ಕೇಳಿದನ.
ಏನ್ ಮಾತ್ರಿಪ್ಪ?
ಬೆಳುಣಿಗೆ ಮಲ್ಕಾರ ಸಿದ್ದಂದು.
ಹೌದ್.
ಬೆಳುಣಿಗೆ ಮಲ್ಕಾರ ಸಿದ್ದ ವಿಷಯ ಏನ್ ಕೇಳಿದ?
ಹಾ ಹಾ.
ಹಳ್ಳದ ಸನ್ಯಾಸಿ ಅಂದ್ರ ಹೆಂಡತಿ ದಂಡೆ ಹಾಕತ್ತಾರ, ಹೆಂಡತಿ ದಂಡೆ ಹತ್ತಿರ ಅಂದ್ರ ಹಳ್ಳದ ಸನ್ಯಾಸಿ ಹಾಕತ್ತಾರ.
ಹೌದ್. ಹಾ ಹಾ.
ಕೇಳಾನ ಅವನಿಗೆ ಸನ್ಯಾಸಿ ಪಟ್ಟ ಆಗ್ಯದ.
ಪಟ್ಟಾಗ್ಯದತ್ತ.
ಠೀಕ್ ಅದ, ಠೀಕ್ ಅದ, ಆಗ್ಯದ ಖರೇ.
ಹತ್.
ಅವನಿಗೆ ಸನ್ಯಾಸಿ ಪಟ್ಟ ಆಗಿತ್ತಂದ್ರ ಹೆಂಡತಿ ದಂಡಿ ಹಾಕತ್ತಾರ.
ಹಾ ಹಾ.
ಎರಡು ಮಲವಿಟ್ಟು ಕೇಳಿನ ಹಿಂಗೆ ಚೂರ್ ಚೂರ್ ಬಿಡ್ಸಾವ ನೀ ವಿಷಯ ಅಲ್ಲ.
ಹಿಂಗೆ ಏನ್ ನಿಮ್ದು?
ದಂಡಿಗೆ ಮುಟ್ಟು ಮಾತು ಅಲ್ಲಿ ಸುಮ್ ದಬಾಣಕ್ ಹಾಕ್ಬೇಡ್ರಿ ನೀವು.
ಹೌದ್ ಹೌದ್ ಹೌದ್.
ಅದಕ್ಕಿರ್ಲಿ, ಬಹಳಷ್ಟು ಮಾತು ಹೇಳಾರ್ದೆ ಕ್ಯಾಲಿ ಮುಂದುವರ್ಸಿ ಮಂಗಳಾರತಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಇರ್ತದೆ.
ಹೌದಾ. ಓಕೆ.
ಕರೆ ದೇವರ ಸೆಟ್ಟಾಗಿ ನಿತ್ತ ಕ್ಷಣದಾಗ ಗಂಡ ಎರಳಿಯಾಗಿ ಹೊಕ್ಕಾನ ಗೌಡನ ಹೊಲದ. ನೆತ್ತ ನೆಲ ಬೆಳೆಯ ಕಡದು ಹಾಳ ಮಾಡಿದ ಎಲ್ಲ ಭಾಗ ಆಳ ಓಡಿ ಹೋಗಿ ಹೇಳಾವ ದೈಗೊಂಡ ಗೌಡ. ಶೆಟ್ಟಿಗೇರಿ ಗೌಡ ಶೆಟ್ಟಿಗೇರಿ ಗೌಡ ಬಂದನ ಹತ್ತಿ ಕುದರಿಯ ಮ್ಯಾಗ ರೆಕ್ಕಿ ಬಲತ ಮ್ಯಾಲ ಹಕ್ಕಿ ಇರುತ್ತ ಹೆಂಗ ಗೂಡಿನ್ಯಾಗ ಅರ್ಥವಿಲ್ಲದೆ ವ್ಯರ್ಥ ಸಿಕ್ಕು ಸಾಯೋದೊಮ್ಮೆ ಕಾಡಿನ್ಯಾಗ.
ಅಕ್ಕಿನ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ, ಅಕ್ಕಿನ ತಿರುಗುವ ಮಂದಿ ಮಿಕ್ಕರ ಬಾಳ ಜಗದಾಗ,
ಏಹೇ
ಅಕ್ಕಿ ಬಲತ ಮ್ಯಾಲ ಅಕ್ಕಿ ಇರ್ತಾದಂಗ ಗೂಡಿನಾಗ, ಅರ್ಥವಿಲ್ಲದ ವ್ಯರ್ಥ ಸಿಕ್ಕು ಸಾಯೋದಮ್ಮೆ ಕಾಡಿನಾಗ.
ಹಾದಿ ಬಿಟ್ಟ ಗೌಡ ತಪ್ಪಿಸಿಕೊಂಡ ತನ್ನ ಹಾಗ ಮನೆಗೆ ತಂದು ಹಾಕ್ಯಾರೋ ಎಂತಾದ ಕೇಳರಿ ಗೌಡನ ಭೋಗ. ಉತ್ತನಳೂರ ನಂದ ಜಾಹೀರಾಗ್ಯದ ಜಗದಾಗ ರೇವಣ ಸಿದ್ಧ ಬಂದು ನೆನದಾನ ಇಂಬುಳ ಜಾಗಿ. ಶಿವನಿಗೆ ಶಿವರಾಯ ಪದ ಮಾಡಿ ಕೊಟ್ಟು ಆ, ಆ, ಸುಣಿಗೆ ಶಿವರಾಯ ಪದ ಮಾಡಿ ಕೊಟ್ಟು ನಬಿಲಾಲ ಹಾಡ ರೆಕ್ಕಿ ಬಲತ ಮ್ಯಾಲ.